ಅಧಿಕಾರದಲ್ಲಿದ್ದವರು ಏನಾದರೂ ಮಾತಾಡಿದರೆ, ಅಧಿಕಾರದಲ್ಲಿ ಈಗ ಇಲ್ಲದೆ ಇರ್ಬೋದು, ಹಿಂದೆ ಇದ್ದವರು. ನಾನು ಅದಕ್ಕೆ ಒಂದು ಇಂಗ್ಲಿಷ್ನಲ್ಲಿ ಒಂದು ಮಾತನ್ನು ಓದಿದ್ದೆ, "Where Law ends, Tyranny begins." ಎಲ್ಲಿ ಕಾನೂನು ಅಂತ್ಯ ಆಗ್ತದೆ, ಆಗುವಂಥದ್ದನ್ನು ದೇಶದಲ್ಲಿ ದೊಡ್ಡ ಗಲಭೆ ಆಗಬಹುದು. ಅದಕ್ಕೆ ಯಾರು ರಕ್ಷಣೆಯನ್ನು ಮಾಡ್ಲಿಕ್ಕೆ ಬೇಕಾಗುದು? ಯಾರು? ನಮಗೆ ಪೊಲೀಸ್ನವರೇ ಬೇಕಾಗುವಂಥದ್ದು. ನಮ್ಮ ವ್ಯವಸ್ಥೆ ಇರುವಂಥದ್ದೇ ಪೊಲೀಸ್ ಇದು. ಈ ಸರ್ಕಾರ ಆ ಸರ್ಕಾರ ಪ್ರಶ್ನೆ ಇಲ್ಲ. ಯಾವ ಸರ್ಕಾರದ ಅದೇ ಪೊಲೀಸ್ನವರು, ಅದೇ ಅಧಿಕಾರಿಗಳಿರುವಂಥದ್ದು. ಆದರೆ ನಾವು ಮಾತನಾಡುವಾಗ ಆ ಆವೇಶದಲ್ಲಿ ಅವರ ಬಗ್ಗೆ ಮಾತಾಡಿದಾಗ ಅದನ್ನೇ ಹೇಳಿದ್ದು ನಾನು, "Tyranny begins" ಅಂತ. ಕೊನೆಗೆ ಅಂತ್ಯ ಏನಂತ ಹೇಳಿದರೆ ಬಹಳ ಕಷ್ಟಕರವಾಗ್ಬೋದು. ಆಡಳಿತ ವ್ಯವಸ್ಥೆಯನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವಂಥದ್ದು ಆಗ್ಬೇಕಾಗ್ತದೆ ಅನ್ನೋದ್ರ ಬಗ್ಗೆ ನಾವು ನೀವೆಲ್ಲ ಆಲೋಚನೆಯನ್ನು ಮಾಡಬೇಕಾಗ ಇಷ್ಟೇ. ಯಾವುದಾದ್ರೂ ತಪ್ಪನ್ನು ಮಾಡಿದಾಗ ಯಾರು, ನಾನೇ ಆಗಲಿ ನೀವೇ ಆಗಲಿ, ಕಾನೂನು ಅದನ್ನ ಕೈಗೆ ತಗೊಳ್ಳಲಿಕ್ಕೆ ನಮಗೆ ಅಧಿಕಾರ ಇಲ್ಲ. ಕಾನೂನಿನ ಅಡಿಯಲ್ಲಿ ಪೊಲೀಸ್ನವರಿಗೆ ನಾವು ಹಸ್ತಾಂತರ ಮಾಡಬೇಕು, ಅದನ್ನ ಅವರು ಕ್ರಮ ತಗೊಳ್ಬೇಕಾಗ್ತದೆ. ಅದನ್ನು ಬಿಟ್ಟು ಇನ್ನೂ ಹಲವು ಚರ್ಚೆಗಳಾಯಿತು, ಅದನ್ನು ವಾಪಸ್ ತಗೊಳ್ಬಹುದು ಅಂತ ನಾನು ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದೆ. ಮಾನ್ಯ ರಮೇಶ್ ಕುಮಾರ್ ಅವರೇ, ಒಂದು ಸಲ ಕೇಸು ದಾಖಲಾದ ಮೇಲೆ ಅದು ನ್ಯಾಯಾಲಯಕ್ಕೆ ಬಿಟ್ಟಂಥದ್ದು. ಯಾವ ವ್ಯಕ್ತಿಗೂ ಕೇಸನ್ನು ವಾಪಸ್ ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತದ್ದು. ಯಾಕಂದ್ರೆ ಜನರ ಮನಸ್ಸಿಗೆ ತಪ್ಪು ಭಾವನೆಯನ್ನು ಕೊಟ್ಟು ಯಾಕೆ ವಾಪಸ್ ತಗೊಳ್ಳಿಲ್ಲ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಯಾವುದು ಕಾನೂನಿನ ಅಡಿಯಲ್ಲಿ ತಗೊಳ್ಬೇಕು, ಕಾನೂನಿನ ಅಡಿಯಲ್ಲಿ ತಗೊಳ್ಬೇಕಾಗ್ತದೆ. ಎರಡು ಕಡೆಯಲ್ಲಿ ಯಾವುದು ತಪ್ಪಾಗಿದೆ, ಎರಡು ಕಡೆಯಲ್ಲಿ ತಪ್ಪನ್ನ ರಕ್ಷಣೆ ಮಾಡಲಿಕ್ಕೆ ನಾವು ಹೋಗಬಾರ್ದು. ಅದಕ್ಕೋಸ್ಕರ ಅದನ್ನು ಅಲ್ಲಿಗೆ ಬಿಡುವ. ಆದರೆ ಮುಂದಿನ ದಿನಗಳಲ್ಲಿ ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಕೆಲಸ ನಾವು ಜನಪ್ರತಿನಿಧಿಗಳಾದವರಾಗಲಿ, ತಿಳುವಳಿಕೆ ಇದ್ದವರು ಅದನ್ನು ಮಾಡಬಾರ್ದು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯವನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ, ನಾವು ಗಾಂಧಿಯವರು ಗಾಂಧೀಜಿಯನ್ನು ದಾರಿಯನ್ನು ಹಾಕಿಕೊಟ್ಟಿದ್ದಾರೆ. ಅಹಿಂಸೆ, ಅಹಿಂಸೆ ಮುಖೇನ ಮುಂದೆ ಹೋಗೋಣ ಅಂತ ಆಲೋಚನೆಯನ್ನು ಮಾಡುವ ಅಹಿಂಸೆಯ ಒಂದು ದಾರಿಯಲ್ಲಿ ಪ್ರಾಯಶಃ ಇಡೀ ಸ್ವಾತಂತ್ರ್ಯವನ್ನು ಗಳಿಸ್ಲಿಕ್ಕೆ, ದೇಶಕ್ಕೆ ಸ್ವಾತಂತ್ರ್ಯವನ್ನು ಗಳಿಸ್ಲಿಕ್ಕೆ ಸಾಧ್ಯ ಆದರೆ ಈ ಸಣ್ಣ ಪುಟ್ಟ ಘಟನೆಗಳ ಬಗ್ಗೆ ನಾವು ತಲೆಯನ್ನೇ ಕೆಡಿಸ್ಕೊಳ್ಬಾರ್ದು. ಅದನ್ನೇ ಹೇಳುವಂಥದ್ದು. ಯುನೈಟೆಡ್ ನೇಷನ್ನಲ್ಲಿ ಮಹಾತ್ಮ ಗಾಂಧಿಯವರು ಸತ್ತಾಗ, ಕೊಲೆಯಾದಾಗ, ಸತ್ತಾಗಲ್ಲ, ಕೊಲೆಯಾದಾಗ ಎಲ್ಲ ಹೆಚ್ಚಾಗಿ ಆ ದೇಶದ ಮುಖಂಡರು ಸತ್ತಾಗ, ಪ್ರಧಾನಮಂತ್ರಿ, ಅಧ್ಯಕ್ಷರು ಸತ್ತಾಗ ಆ ದೇಶದ ಫ್ಲಾಗ್ ಅನ್ನು ಇಳಿಸುವಂಥದ್ದು ಕ್ರಮ. ಆದರೆ Secretary General of United Nation, ವಿಶ್ವಸಂಸ್ಥೆಯ ಸೆಕ್ರೆಟರಿ ಜನರಲ್ ಅವರು ಎಲ್ಲ ದೇಶದ ಫ್ಲಾಗ್ ಅನ್ನು ಇಳಿಸಿದ್ರಂತೆ. ಅದಕ್ಕೆ ಅವರಿಗೊಂದು ಪ್ರಶ್ನೆಯನ್ನು ಕೇಳಿದ್ರಂತೆ ಒಬ್ಬರು, ಯಾಕೆ ಎಲ್ಲ ದೇಶದ ಫ್ಲಾಗ್ ಅನ್ನು ಇಳಿಸಿದ್ರಿ ಅಂತ ಕೇಳಿದ್ರೆ ಅವರು ಹೇಳಿದ್ರಂತೆ, ಗಾಂಧೀಜಿ ಸತ್ತದ್ದಲ್ಲ, ಮಾನವೀಯತೆ ಸತ್ತೋಯ್ತು ಅಂತ. ಮಾನವೀಯತೆಯನ್ನು ಸತ್ತೋಯ್ತು, ಅದಕ್ಕೋಸ್ಕರ ಇಡೀ ಜಗತ್ತಿನ ಎಲ್ಲ ಫ್ಲಾಗ್ ಅನ್ನು ಇಳಿಸಿದ್ದೇನೆ ಅಂತ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಅಹಿಂಸೆಯೇ ನಮ್ಮ ದಾರಿ ಅಂತ ಹೋದ್ರಲ್ಲ, ಅಂಥ ವ್ಯಕ್ತಿಗೂ ಒಂದು ಕೊಲೆ ಆಗುವಂಥ ಪರಿಸ್ಥಿತಿ. ಅವ್ರು ಸಾಯುವಾಗ ಏನು ಹೇಳಿದ್ರು? ಹೇ ರಾಮ್ ಅಂತಲೇ ಸತ್ತು. ರಾಮನ ಹೆಸರು ಹೇಳ್ಕೊಂಡು ಬೇರೆ ಕೆಲಸವನ್ನು ನಾವು ಮಾಡಬಾರ್ದು. ಒಳ್ಳೆಯ ದಾರಿಯಲ್ಲಿ ಹೋಗುವಂಥದ್ರಲ್ಲಿ ಎಲ್ಲದಕ್ಕೂ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ರಕ್ತಪಾತ ಇಲ್ಲದೆ ಯಾವುದಾದ್ರೂ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ, ಅದು ಭಾರತಕ್ಕೆ. ಸ್ನೇಹಿತರಾಗಿ ಬೇರೆ ಬೇರೆ ಆಯಿತು. ಬ್ರಿಟಿಷರು ನಾವು ಸ್ನೇಹಿತರಾಗಿ ಬೇರೆ ಆದದ್ದು ಬಿಟ್ಟರೆ ಆಗಾಗ ಚರ್ಚೆಗಳಾಗಬಹುದು. ಆದರೆ ಒಂದೇ ಒಂದು ಅವರ ಹಸ್ತಾಂತರವನ್ನು, ಅಧಿಕಾರವನ್ನು ಹಸ್ತಾಂತರವನ್ನು ಮಾಡಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತಲ್ಲ, ಅದಕ್ಕೆ ಮಹಾತ್ಮ ಗಾಂಧಿಯವರು, ಅವರೊಂದಿಗೆ ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, ತುಂಬ ಜನ, ಮೌಲಾನಾ ಅಬ್ದುಲ್ ಕಲಾಂ ಅವರು, ಎಲ್ಲರ ಹೋರಾಟ, ಸರೋಜಿನಿ ನಾಯ್ಡು ಹೋರಾಟ ಇದೆಯಲ್ಲ, ಬೇರೆ ಬೇರೆ ಸತ್ಯಾಗ್ರಹಗಳನ್ನು ಮಾಡಿದರು. ಅದರ ಬಗ್ಗೆ ಅಲ್ಲಲ್ಲಿ ಬಂದಾಗ ನಾನು ಮಾತಾಡ್ತೀನಿ. ಇವತ್ತು ರಮೇಶ್ ಕುಮಾರ್ ಅವರು ಹೆಚ್ಚಿನ ವಿಷಯವನ್ನು ಮಾತಾಡಲಿಕ್ಕೆ ಅವಕಾಶವನ್ನು ಕೊಡ್ತಾ, ಸಂವಿಧಾನದ ಬಗ್ಗೆ ಬಂದಾಗ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಹೇಳಿದ್ರು, 1949ನೇ ಇಸ್ವಿ ನವೆಂಬರ್, ಭಾರತ ಸಂವಿಧಾನ ಅಡಿಯಲ್ಲಿ ಇಲ್ಲದಿದ್ದಂತೆ ಯಾವ ಕಾನೂನನ್ನು ಕೋರ್ಟ್ನವರು ಒಪ್ಪುವುದಿಲ್ಲ. ಅದಕ್ಕೋಸ್ಕರ ಇವರು ಕಾನೂನನ್ನು, ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕಂತ ಇಲ್ಲ. ಎಲ್ಲಿಯಾದರೂ ಬದಲಾವಣೆಗಳಾಗಬೇಕಿದ್ರೆ ತಿದ್ದುಪಡಿಯನ್ನು ತರಬೇಕು. ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡ್ಬೋದು ಬಿಟ್ಟರೆ ಇಡೀ ಸಂವಿಧಾನವನ್ನು ಬದಲಾವಣೆಯನ್ನು ಮಾಡ್ತಾರೆ ಅಂತ ಅವ್ರಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನನ್ನ ರಮೇಶ್, ಯಾವತ್ತೂ ಆಗೋದಿಲ್ಲ. ಯಾಕಂದ್ರೆ ಜನ ಇದಕ್ಕೆಲ್ಲ ಒಪ್ಪುವುದಿಲ್ಲ. ಎಂತೆಂಥ ಹೋರಾಟಗಳಾಗಿದೆ, ಬದಲಾವಣೆಗಳು ಮಾಡಲಿಕ್ಕೆ ಜನ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅಂತ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಎಣಿಸುವಂಥದ್ದು ಕೇವಲ ನಮ್ಮ ಜಿಲ್ಲೆದು ಮಾತ್ರವೇ, ಆ ಬದಿ ಜಿಲ್ಲೆದು ಮಾತ್ರ ಅಲ್ಲ, ಇಡೀ ರಾಜ್ಯ, ಇಡೀ ದೇಶದ ಜನ ಯಾವ ರೀತಿಯಲ್ಲಿ ಅರ್ಥವನ್ನು ಮಾಡ್ಕೊಳ್ತಾರೆ, ತೀರ್ಮಾನವನ್ನು ತಗೊಳ್ತಾರೆ. ಯಾಕಂದ್ರೆ ಒಂದು ಹಿಂದೆ ಜಯಪ್ರಕಾಶ್ ನಾರಾಯಣ್ ಅವರ ಹೋರಾಟವನ್ನು ನಾವು ಕಂಡಿದ್ದೇವೆ, ನಾವೆಲ್ಲ ಅದರಲ್ಲಿ ಭಾಗವಹಿಸಿದವರು. ಅದರೊಟ್ಟಿಗೆ ಬೇರೆ ಬೇರೆ ಹೋರಾಟವನ್ನು ಕಂಡಾಗ ಜನ ಸಮಯಕ್ಕೆ ಸರಿಯಾಗಿ ಎಚ್ಚೆತ್ಕೊಳ್ತಾರೆ, ಸರಿಯಾದ ತೀರ್ಮಾನವನ್ನು ತಗೊಳ್ತಾರೆ ಅನ್ನೋ ನನ್ನ ನಂಬಿಕೆ. ಅದು ನಿಮ್ಮೆಲ್ಲರ ನಂಬಿಕೆ ಆಗ್ಬೇಕು. ಯಾವುದು ಬದಲಾವಣೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಹೇಳ್ತಾ, ಒಂದು ವೇಳೆ ಅಂತ ಸ್ಥಿತಿ ಬಂದಾಗ ಏನಾಗ್ಬೋದು, ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಉಳಿದ, ಯಾಕಂದ್ರೆ ನಾನು ಇದನ್ನು ಒಂದು ತಮ್ಮ ಮೊನ್ನೆ ವಿಧಾನಸಭೆಯಲ್ಲಿ ನಡೆದ ಘಟನೆ ಬಗ್ಗೆ ನಾವು ಒಂದು ಸ್ವಲ್ಪ ಮಾತಾಡಬೇಕು. ನನಗೆ ಅಧ್ಯಕ್ಷರಾಗಿದ್ದವರು ಮಾನ್ಯ ರಮೇಶ್ ಕುಮಾರ್ ಅವರು. ಯಾವತ್ತೂ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಲಿಲ್ಲ. ಒಂದು ಬಜೆಟ್ನ ಬುಕ್ಕನ್ನು ಹರಿದು ಪೀಠದ ಮೇಲೆ ಹೋಗಿ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳಲ್ಲ, ಅಧ್ಯಕ್ಷರ ಪೀಠ ಏನಿದೆ ಅದಕ್ಕಿಂತ ದೊಡ್ಡ ಸ್ಥಾನವೇ ಇಲ್ಲ, ಅಲ್ಲಿ ಹೋಗಿ ಹರಿದು ಬಿಸಾಡಿದ್ರಲ್ಲ. ನಾನು ಅವರನ್ನ ತಪ್ಪು ಅಂತ ಹೇಳುವುದಿಲ್ಲ, ಅವರನ್ನು ಆಯ್ಕೆ ಮಾಡಿ ಕಳಿಸಿದ್ರಲ್ಲ ಅವರು ತಪ್ಪು ಅಂತ ನಾನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ನಾವು ಆಲೋಚನೆಯನ್ನ ಮಾಡಬೇಕು, ನಮ್ಗೆ ಎಂತ ಪ್ರತಿನಿಧಿ ಬೇಕಂತ. You can't get a better representative than what you have elected ಅಂತ ನಾನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ನೀವು ಆಯ್ಕೆ ಮಾಡಿದ್ದಕ್ಕಿಂತ ಒಳ್ಳೆಯ ಪ್ರತಿನಿಧಿಯನ್ನ ನಿಮ್ಗೆ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಆಯ್ಕೆ ಮಾಡಿದ ಮೇಲೆ ಏನ್ ಮಾಡ್ಬೋದು? 5 ವರ್ಷಗಳ ಕಾಲ ಮನೆಯಲ್ಲಿ ಕೂತ್ಕೊಂಡು ಬೈಬೋದು ಅಷ್ಟೇ ನಿಮಗೆ, ಎಂತ ಮಾರ್ರೆ ಇವರು ಅಂತ. ಅದಕ್ಕಿಂತ ದೊಡ್ಡದು ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಆಲೋಚನೆಯನ್ನ ಮಾಡಿ. ಮೊನ್ನೆ ಒಬ್ರು ನನಗೆ ಬರೆದಿದ್ರು, ಶಾಸಕರ PA ಅಂತ, ನಂಗೆ ಗೊತ್ತಿಲ್ಲ, ನಾನು ಅದು ನೋಡ್ಲಿಲ್ಲ. ಹಿಂದೆ ಆದಿ Udupi ಯಲ್ಲಿ ನಡೆದಂತ ಘಟನೆ ಬಗ್ಗೆ ನಾನು ವಿಧಾನಸಭೆಯಲ್ಲಿ ಎತ್ತಿದ್ದೆ, ಮಾತನಾಡಿದ್ದೆ ನಾನು. ಅದಕ್ಕೆ ನನಗೆ ಅವ್ರು ಬರೀತಾರೆ, ಅದನ್ನ ಅಲ್ಲಿ ಬೊಬ್ಬಿರಿದವರು ಈಗ ಜಯವೂ ಇಲ್ಲದೆ ಪ್ರಕಾಶವೂ ಇಲ್ಲದೆ ಮನೆಯಲ್ಲಿ ಕೂತಿದ್ದಾರೆ. ನಾನು ಮನೆಯಲ್ಲಿ ಕೂತ್ರು ಸಹ ಜನ ನನ್ನ ಹತ್ರ ಬರ್ತಾರೆ, ನಿಮ್ಮ ಹತ್ರ ಬರುವುದಿಲ್ಲ. ಇವತ್ತು ಬರ್ತಾರೆ ಜನ. ಅದರಿಂದ ನೀವು ಜನರ ಮಧ್ಯದಲ್ಲಿ ಇರಬೇಕಾಗ್ತದೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾಗ್ತದೆ. ಹಾಗಾದ್ರೆ ನೀವು Udupi ಜಿಲ್ಲೆಯನ್ನು ಮಾಡಿದ್ದು ನಾನೇ, Udupi ಜಿಲ್ಲೆಗೆ ಬೇಕಂತ ಎಲ್ಲ ಸೌಲಭ್ಯವನ್ನು ಒದಗಿಸ್ಕೊಂಡು ಅದನ್ನ ನೀವು ಒಂದು ಮಾಡಿದ್ದನ್ನು ನನಗೆ ಹೇಳಿದರೆ ನಾವು ನೀವು ಕೂತ್ಕೊಂಡು ಚರ್ಚೆ. ದಯವಿಟ್ಟು ನನ್ನನ್ನು ಈ ಸ್ಪರ್ಧೆಗೆ ಎಳಿಬೇಡಿ, ಯಾಕಂದ್ರೆ ಮಾಡೋದು ಕೆಲಸವನ್ನೆಲ್ಲ ಬಹಳಷ್ಟು ಮಾಡಿ ಆಗಿದೆ. ನಾವೆಲ್ಲವೂ ಮಾಡಿದ್ದು ಗಾಂಧಿ ತತ್ವದಲ್ಲಿ ಮುಂದೆ ಹೋದವರು, ಸಂವಿಧಾನದ ಅಡಿಯಲ್ಲಿ ಕೆಲಸವನ್ನು ಮಾಡುವವರು ಬಿಟ್ಟರೆ ನಿಮ್ಮಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬರನ್ನೊಬ್ಬರು ಟೀಕೆ ಮಾಡುವಂಥದ್ದಕ್ಕೆ ನಾನು ಬರುವುದಿಲ್ಲ. ಆ ಸ್ಪರ್ಧೆಗೆ ನಾನು ಇಲ್ಲೂ ಇಲ್ಲ ಅಂತ ಹೇಳ್ತಾ ರಮೇಶ್ ಕುಮಾರ್ ಅವರು ಇನ್ನು ಹೆಚ್ಚಿನ ವಿಷಯಗಳನ್ನು ತಮ್ಮ ಮುಂದೆ ಇಡಲಿ ಅಂತ, ಯಾಕಂದರೆ ನಾನು ಹೆಚ್ಚಿನ ಸಮಯ ಇಲ್ಲ ನಮಗೆ, ಅವರು ಸಹ ಬೆಂಗಳೂರಿಗೆ ಹೋಗ್ಲಿಕ್ಕೆ. ಅದಕ್ಕೋಸ್ಕರ ತಾವೆಲ್ಲ ಇಲ್ಲಿ ಬಂದು ಸಹಕಾರವನ್ನು ಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಒಂದೇ ವಿಷಯಗಳನ್ನು ಹಾಕಿದಾಗ ಜನರಿಗೆ ಮುಟ್ತದೆ. ಜನ ಈಗ ಬಯಸುವಂಥದ್ದೇ ಒಳ್ಳೆಯ ವಿಷಯಗಳನ್ನು ಬಿಟ್ಟರೆ ಇನ್ನೊಬ್ಬರನ್ನ ಟೀಕೆ ಮಾಡೋದನ್ನು ನಾನು ಕೆಲವು ಸಲ ಹಾಕ್ತೇನೆ, ಒಳ್ಳೆಯ ಭಾಷೆಯನ್ನು ಉಪಯೋಗ ಮಾಡಿ ಅಂತ ಹಾಕ್ಲಿಕ್ಕೆ ಶುರು ಮಾಡಿದ್ದೇನೆ ನಾನು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಒಳ್ಳೆಯ ಭಾಷೆಯನ್ನು ಉಪಯೋಗ ಮಾಡುವ, ಇನ್ನೊಬ್ಬರಿಗೆ ಟೀಕೆಯನ್ನು ಮಾಡೋದು ಬೇಡ. ನಿಮಗೆ ಸಾಧ್ಯ ಆದರೆ ಒಳ್ಳೆಯ ಕೆಲಸವನ್ನು ಮಾಡಿ, ಮಾಡದೇ ಇದ್ರೆ ಬೇರೆಯವರು ಮಾಡಿದ್ದನ್ನು ಟೀಕೆಯನ್ನು ಮಾಡಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.